ಕಾರು ಒಂದು ಹೋಗಿದೆ ಅನ್ಕಂಡೆ.
ನೋಡ್ಸಿದ್ವಿ ಹೊಳೆಯಲ್ಲಿ ಬಿದ್ದಿದ್ದು
ಆ, ಇದು ಯಾಕೆ ಹೇಳ, ಈಗ ಇಲ್ಲಿ ಇವ್ರು ಹುಡ್ಕಣದಲ್ಲಿ ಏನೂ ಸಿಗ್ತಿಲ್ಲ ಅಂತ ಮ- ಮ- ಕ- ಕಟ್ಟಿಗೆ ತುಂಬಿದ ಲಾರಿನೇ ಹುಡ್ಕೋಕಾಗ್ಲಿಲ್ಲ ಇವ್ರ ಕೈಲಿ.
ಸಿಗ್ತಿಲ್ಲ. ಅಷ್ಟು ದೊಡ್ಡ ಗಾಡಿ ಅದು, ಸಣ್ಣ ಗಾಡಿ
ಆ ಕಾರು ಹೋದದು ಹೌದು, ನೂರಕ್ ನೂರು. ಯಾಕೇಳ ಪ್ರತ್ಯೇಕದರ್ಶಿ ಹೋದದು, ಅವನ್ ಗಾಡಿ ಸೈಡ್ ತೆಕೊಂಡು ಹೋಗುದು ಕೂಡ ಒಂದು ಮೂ- ಒಂದು ಸೆಕೆಂಡ್ ಒಳಗೆ ಮಣ ಬಂದು ಕುಸ್ತದು.
ನೋಡಿದ
ಅದ್ರಲ್ಲಿ ಎಷ್ಟು ಮಂದಿ ಇರೋಂಗಿಲ್ಲ. ಫಸ್ಟ್ ಅವು ಹೋದರೆ ಸಿರ್ಸಿ ಲೋಕೇಶ ಮುನ್ಸಿಪಾಲ್ಟಿ ಯಾರ ಅವ್ರ ರಿಲೇಷನ್ ಏನ್ ಅನ್ಕೊಂಡು ಮೊದ್ಲು ಬಂತದ ಕಡೆಗೆ ಅದು ಅಲ್ಲ ಕಡೆ ಬ್ಯಾರದ ಅಥವಾ ಬ್ಯಾಂಡ್ ಒಂದು ಕಾರ್ ಹೋದದ್ದು ಹೌದು. ಆದ್ರೆ ಇವ್ರು ಏನು ಹೋಗ್ಲಿಲ್ಲ ಹೋಗ್ಲಿಲ್ಲ ಅಂತೀರ.
ಅಂತಿದ್ದಾರೆ.
ಇವ್ರು ಹೇಳ್ಬೇಕಾದ್ರೆ ಟ್ಯಾಂಕರ್ ಗಾಡಿ ಒಂದು ಬ್ಲಾಸ್ಟ್ ಆಗೇ ಆಗಿದೆ.
ಬ್ಲಾಸ್ಟ್ ಆಗಿ ಮಣ್ಣು ಆಚೆ ಹೋಗಿತ್ತು.
ಇವ್ರು ಹೇಳ್ಬೇಕಾದ್ರೆ ಟ್ಯಾಂಕ್ ಹಾ ಆಗೇ ಆಗಿದೆ ಸ್ವಾಮೀಜಿ ಅವರೇ.
ಬ್ಲಾಸ್ಟ್ ಆಗಿದೆಯಾ? ಹೌದು, ಬ್ಲಾಸ್ಟ್ ಮಣ್ಣು ಸರ್, ಒಂದು ಗುಡ್ಡದ ಮಣ್ಣು ಬಿದ್ದಿದೆ ಆಚೆ.
ಅದು ಟ್ಯಾಂಕರ್ ಗಾಡಿ ಟ್ಯಾಂಕ್ ಸಪರೇಟ್ ಆಗಿದೆ, ಇಂಜಿನ್ ಸಪರೇಟ್ ಆಗಿದೆ.
ಅಲ್ಲಲ್ಲ, ಅದು ಬಿಟ್ಟು ಎಕ್ಸ್ಟ್ರಾ ಗಾಡಿ ಒಂದು ಬ್ಲಾಸ್ಟ್ ಆಗಿರ್ಬೇಕು.
ಅದಲ್ಲ ಅದಲ್ಲ ಅದು ಒಂದು ತೀರ್ಥ ಹೋಗಿದ್ದು, ಒಂದು ಗಾಡಿ ಬ್ಲಾಸ್ಟ್ ಆಗಿದೆ.
ಮತ್ತೊಂದು ಗಾಡಿ ಬ್ಲಾಸ್ಟ್ ಆಗಿದೆ.
ಬ್ಲಾಸ್ಟ್ ಆಗದಿದ್ರು ಊರು ಒಳಗೆ ಆ ನಮೂನಿ ಅನಾಹುತ ಅನಾಹುತ ಆಗುದಿಲ್ಲ ಇತ್ತು.
ಆ ತರ ಮಣ್ಣು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಊರೊಳಗಡೆ ಯಾವ ತರ
ಆ ಕಡೆ ಈ ಹಳ್ಳದ ಆ ಕಡೆ
ಆಚೆ ದೊಡ್ಡ ಗುಡ್ಡ ಆಗ್ಬಿಟ್ಟದೆ, ಮಣ್ಣು ಬಿದ್ದು
ಅಲ್ಲಿ ಏನಾಗಿದೆ?
ಅಯ್ಯೋ ಅಲ್ಲೂ ಸಿಕ್ಕಾಪಟ್ಟೆ ಹಾನಿ ಆಗಿದೆ.
ಮಣ್ಣು ಮಣ್ಣು ಜಾಸ್ತಿ ಮಣ್ಣು ಬಿದ್ದಿದೆ.
ಎರಡು ಮನಿ ಎರಡು ಮನಿ ಫೌಂಡೇಶನ್ ಸುತ್ತ ಅಮ್ಮ ಈ- ಅಲ್ಲ ಅಲ್ಲ ಈ ಎರಡು ಮನಿ ಆ, ಏನು ಕಾಣುದಿಲ್ಲ.
ಜಾಸ್ತಿ ಎರಡು ಮನೆ, ನಾಲ್ಕು ಮನೆ ಅಂತ ಏನು ಕಾಣೋದಿಲ್ಲ.
ಕಡೆಗೆ ಇಲ್ಲಿ ಉರುಳಿ ಈ ಸೈಡ್ ಈ ಸೈಡ್ ಸಣ್ಣ ಸಣ್ಣ ಮನೆ ಅವು ಅವು ಖಾಲಿ ಫೌಂಡೇಶನ್ ಒಂದು ಇದು.
ಮನೆ ಏನಿಲ್ಲ, ಮನೆ ಪೂರ್ತಿ
ಅದು ಬಿಟ್ಟು ಮತ್ತೆ ಮತ್ತೆ ಸಿಕ್ಕಾಪಟ್ಟೆ ಗಾಯ ಆಗಿದೆ. ಹೊರ್ತು ಬಿದ್ದಿದೆ
ಇಡೀ ನದಿಯ ನೀರು ಬ್ಲಾಸ್ಟ್ ಆದ ಹೊರತಕ್ಕೆ ಹಾರ ಹೋಗಿ ಬಿದ್ದಿದೆ ಮನೆ.
ಹಾರು ಮನೆ ಏನಿಲ್ಲ ಅಲ್ಲಿ, ಸುತ್ತಮುತ್ತ ಏನಿಲ್ಲ.
ಸರ್. ಸ್ವಾಮೀಜಿ, ಈ ಮಣ್ಣು ಹೋಗಿ ಬಿದ್ಕೊಂಡು ನೀರು ತೆಂಗಿನ ಮರಷ್ಟ ಹೈಟ್ ಹೋಗುದು ಹೋಗು ಶಕ್ತಿ ಅಲ್ಲ.
ಹ್ಮ್
ಎಟ್ಟೆ ಹೋದ್ರು ಒಂದು ಒಂದು ಪಾಚ್ ಅನ್ಕೊಂಡು ಹೋಗ್ಬಿಡುದು. ಈಗ ಕಾಡ್ಕಿ.
ವಿಜ್ಞಾನಿಗಳಿಗೊಂದಿದೆ ಇದು ಸವಾಲ.
ಇದ್ರು ಬಚಾವ್ ಮಾಡೋಕ್ಕಾಗದೆ ಹೋಯ್ತು. ಆಯ್ತು,
ಎಷ್ಟು ಎಷ್ಟು ವಯಸ್ಸಿತ್ತು?
ಏಳು ತಿಂಗಳಾಯ್ತು ಸತ್ತು.
ಎಷ್ಟು ವರ್ಷ ಆಗಿತ್ತು?
ಅದು ನಲವತ್ತೈದು ವರ್ಷ. ಮಕ್ಕಳಾಗಲಾಗಿತ್ತು, ಎಲ್ಲ ಪುಡಿ ಬತ್ತದಾಗಿತ್ತು.
ಅವ್ರ ಮನೆಯವರು
ಐದು ಲಕ್ಷ ಖರ್ಚು ಮಾಡ್ದ ಗಂಡ ಮಂಗಳೂರು ಆಸ್ಪತ್ರೆಗೆ ಹೋಗಿ
ಅವಳಿಗೆ ಎಲ್ಲ
ಯಲ್ಲಾಪುರಕ್ಕೆ ಹೋದ್ರು.
ಇಟ್ಕೊಂಡ್ರು. ಆದ್ರೂ ಬದುಕು.
ಈ ದಿನ ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಅಂಕೋಲ ತಾಲೂಕಿನ ಶಿರೂರು ಗ್ರಾಮಕ್ಕೆ ನಾನು ಬಂದಿದ್ದೇನೆ. ಕಳೆದ ಭಾರೀ ಮಳೆ ಅವಾಂತರದಲ್ಲಿ ಇಲ್ಲಿನ ಶಿರೂರು ಗ್ರಾಮದ ನಮ್ಮ ಸಮಾಜದ ನಾಮಧಾರಿ ಈಡಿಗ ಸಮುದಾಯದ ಲಕ್ಷ್ಮಣ್ ನಾಯ್ಕು, ಅವರ ಧರ್ಮಪತ್ನಿ ಶಾಂತಿ ಮತ್ತು ರೋಷನ್ ಅವಂತಿಗ ಈ ನಾಲ್ಕು ಜನ ಕೂಡ ಆ ನೀರಲ್ಲಿ ಕೊಚ್ಚಿ ಹೋಗಿ ಮೃತಪಟ್ಟಿರೋದು ನಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಹಾಗಾಗಿ ಕುಟುಂಬಕ್ಕೆ ಸಾಂತ್ವನವಾಗಿ ಹೇಳಕ್ಕೋಸ್ಕರ ನಾವು ಬಂದಿದ್ದೀವಿ. ಇವರ ಕಣ್ಣೀರಿನ ಜೊತೆ, ಇವರ ನೋವಿನ ಜೊತೆ ರಾಜ್ಯದ ನಾಮಧಾರಿ ಈಡಿಗ ಸಮಾಜ ನಿಲ್ಲಬೇಕಾದ ಅವಶ್ಯಕತೆ ಇದೆ. ಯಾಕಂದ್ರೆ ಧೈರ್ಯ ತುಂಬುವ ಒಂದು ಜವಾಬ್ದಾರಿಯನ್ನೇ ಕೂಡ ಸಮಾಜಕ್ಕಿದಾವೆ. ಹಾಗಾಗಿ ಇವರ ಸಂಕಷ್ಟ, ಇವರ ಕಷ್ಟ ಸುಖಗಳು ಯಾವ ತರ ಇದೆ ಅಂತ ನೋಡಿಕೊಂಡು ನಾವು ಈ ಈ ಕುಟುಂಬದ ಜೊತೆ ನಿಲ್ಲಬೇಕಾದ ಅವಶ್ಯಕತೆ ಇದೆ. ಅದರಿಂದ ಸಮಾಜ ಈ ಕುಟುಂಬದ ಜೊತೆ ಇದೆ.
ನಾವು ನಾರಾಯಣಗುರು ಶಕ್ತಿಪೀಠದಿಂದ, ರಾಷ್ಟ್ರೀಯ ನಾಮಧಾರಿ ಈಡಿಗ ಬಿಲ್ಲವ ಮಹಾಮಂಡಳಿಯಿಂದ ಇವರಿಗೆ ಕುಟುಂಬದಲ್ಲಿ ಮುಂದಿನ ದಿನಗಳಲ್ಲಿ ಏನು ಆಗಬೇಕು ಅಂತಕ್ಕಂಥ ರೀತಿಯಲ್ಲಿ ನಾವು ಅವರ ಜೊತೆ ತನು ಮನ ಧನ ಪೂರ್ವಕವಾಗಿ ಸಮಾಜ ಇರ್ತದೆ ಅಂತ ಮಾತು ಹೇಳುತ್ತಾ, ಉತ್ತರ ಕನ್ನಡ ಜಿಲ್ಲೆಯ ಇಡೀ ನಾಮಧಾರಿ ಸಮಾಜ ಇವರ ನೆರಳಾಗಿ ನಿಲ್ಲಬೇಕು, ರಾಜ್ಯದ ಈಡಿಗ ಸಮುದಾಯ ಕೂಡ ನೆರಳಾಗಿ ನಿಲ್ಲಬೇಕು ಅಂತಕ್ಕಂಥದ್ದು. ಇವರ ನೋವು ನಮಗೆ ನಮಗೂ ಕೂಡ ಸಹಿಸೋದಕ್ಕೂ ಬಹಳ ನೋವು ಅನಿಸುತ್ತೆ. ಆದ್ರೆ ಏನು ಮಾಡಕ್ಕಾಗುದಿಲ್ಲ ಅಂತ ಭಗವಂತನಲ್ಲಿ ಅವರಿಗೆ ಶಾಂತಿ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಾ ಎಲ್ಲರಿಗೂ ನಮಸ್ಕಾರ. ರಂಜಿತ್, ಇದೆಲ್ಲ ಅದೆಲ್ಲ ಮಾಡೋಣ. ಮತ್ತು ನೀವು ಆ ಈಗ ಸದ್ಯ ದೀಪ ದೀಪ ಎಲ್ಲ ಹಚ್ಚಿದ್ರಲ್ಲಿ
ಇಲ್ಲ, ಅದು ಹಚ್ಚಂಗಿಲ್ವಲ್ಲ, ಬಾಡಿ ಕಾಣ್ಬೇಕಲ್ಲ, ಬಾಡಿ ಕಂಡ್ರೆ
ಅಲ್ಲಿ ಯಾಕಂದ್ರೆ ಇನ್ನು ಇನ್ನು ಬಾಡಿ ಇದಾಗ್ಲಿಲ್ಲ ಸರ್.
ಹಾ, ಅಂದ್ರೆ ಅವ್ರದೆಲ್ಲ ಆಗಿದೆ ಅಲ್ಲ, ಹಂಗಾಗಿ.
ಹಚ್ಚಬಹುದು. ಹಾ, ಅವ್ರು ಕಣ್ಣಿಗೆ ಬಿದ್ದ ಕಣ್ಣಿಗೆ ಸಿಕ್ಕಿರೋದ್ರಿಂದ ಅವ್ರು ದೀಪ ಹಚ್ಚಿದ್ದಾರೆ.
ಹಾ, ಸರಿ ಸರಿ ಸರಿ, ಆಯ್ತು. ನಾವು ನಿಮಗೆ ಒತ್ತಾಯ ಮಾಡ್ತೀವಮ್ಮ. ಹಾ, ಸರಿ.
ಇದಿನ್ನೂ ಏನು ಇಲ್ವಲ್ಲ, ಹೆಂಗೆ ನಮ್ ಗ್ಯಾರಂಟಿ ಹೆಂಗೆ?
ನೀವು ಇಲ್ಲಿರಮ್ಮ ಸ್ವಲ್ಪ ದಿನ. ನಿಮ್ಮ ಮಗು ಎಲ್ಲಿ?
ಬದುಕಿರ್ಬೋದು ಅಥವಾ ಇನ್ನೇನಾಗಿರ್ಬೋದು, ಇಲ್ಲ ಹೋಗಿರ್ಬೋದು ಕೊಚ್ಚಿ ಮುಂದೆ.
ಅಲ್ಲೇ ಇದ್ದೀರಾ? ಇಲ್ಲಿಂದ ಎಷ್ಟು ದೂರ ಮನೆಗೆ?
ಇಲ್ಲ ಇಲ್ಲ, ಹೋದ್ರು ಆ ಕಡೆ ಬರ್ತೀವಿ ಅಂತ
ಹಾ, ಅಂದ್ರೆ ನೀವು ಇಲ್ಲಿ ನೀವು ಇಲ್ಲದ ಅಲ್ಲಿ ನಿಲ್ತಾರ?
ಅದು ಬೆಳಂಬರ ಬೆಳಂಬರ ಇದೆ.
ಬೆಳಂಬರ.
ಹಾ,
ನಾವೀಗ ಗಂಗಾವಳಿಗೆ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕಾದ್ರೆ ಮಂಜುಗುಣಿಗೆ ಹೋಗ್ಬೇಕಾಗಿದ್ರೆ ಸಿಗ್ತದೆ ಬೆಳಂಬರ.
ಹೌದಾ?
ಅಲ್ಲಿ ಹತ್ರ ಉಂಟು.
ಹಾ, ಆಗ ಅಲ್ಲಿ ಹತ್ರ ಇದೆ.
ಸರಿ, ಆಯ್ತು. ನಾನು ನಮ್ಮ ನಾಯಕರುಗಳಿಗೆಲ್ಲ ಮಾತಾಡ್ತೀನಿ, ಕೋಟೆಗೆ ಮತ್ತು ಬಿಕೆಗೆಲ್ಲ ಮಾತಾಡಿ ಅವರನ್ನೇ ಕೂಡ ಇಲ್ಲಿ ಕಳಿಸಿಕೊಟ್ಟು ನಿಮ್ಮ ಸಮಸ್ಯೆಗೆಲ್ಲ ನೇರವಾಗಿ ಅವರು ಗೊತ್ತಾಗಲಿ ನಾನು ವ್ಯವಸ್ಥೆ ಮಾಡ್ತೀನಿ. ಹಾ, ನಾಮಧಾರಿ ಸಮಾಜ ಇದೆ ಇವತ್ತು, ನಮ್ಮ ಸಮಾಜದ ಶಾಸಕರು ಕೂಡ ಇದೆ. ಆದ್ರೆ ಇಲ್ಲಿ ನಾನು ಜಾತಿ ಯಾಕೆ ಹೇಳ್ತೀನಿ ಅಂತಂದ್ರೆ ಮೇಡಮ್, ಹೇಳಬಾರ್ದು ಈ ಸಂದರ್ಭ ಗುರುಗಳಾದ್ರೆ ಬೇರೆ ಏನೋ ವ್ಯವಸ್ಥೆಯಲ್ಲಿ ನಾವು ತರಬೇಕಾಗುತ್ತೆ, ಯಾವ ರೀತಿಯಲ್ಲಿ ತರಬೇಕಾಗುತ್ತೆ ನಮ್ಗೆ ತಿಳಿಯಕ್ ಹೋಗ್ತಾ ಇಲ್ಲ. ಏನೋ ಒಂದು ಐದು ಲಕ್ಷ ಘೋಷಣೆ ಮಾಡಿದ ಅದು ಎರಡನೇ ಪ್ರಶ್ನೆ. ನಾನು ಹೇಳೋದೇನು, ಡಿ ಸಿ ತಾವು ಮೇಡಮ್ ಅವರಾಗಲಿ ನೀವು ಆಗಲಿ ಯಾರಾದ್ರೂ ಒಬ್ರು ಆ ಮನೆಗೆ ಹೋಗಿಲ್ಲ, ನಾವು ಎಲ್ಲಾ ವ್ಯವಸ್ಥೆ ಮಾಡ್ತಾ ಇದ್ದೀವಿ, ಅವ್ರನ್ನ ಹುಡುಕ್ತಾ ಇದೀವಿ, ಆ ರೀತಿಯಲ್ಲಿ.
ಜಗನ್ನಾಥ್.
ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಗ್ರಾಮದ ಗುಡ್ಡ ಕುಸಿತದಿಂದ ಈ ಮನೆಯ ನಮ್ಮ ಜಗನ್ನಾಥ್ ನಾಯಕು ಕೂಡ ಅವತ್ತು ಕಾಣೆಯಾಗಿರತಕ್ಕಂಥದ್ದು. ಇವತ್ತುವರೆಗೂ ಕೂಡ ಅವರ ಮೃತ ಶರೀರವನ್ನೇ ನಮಗೆ ಸಿಗಲಿಲ್ಲ, ಪತ್ತೆಯಾಗ ಪತ್ತೆಹಚ್ಚಕ್ಕಾಗಲಿಲ್ಲ. ಸರ್ಕಾರದ ಡಿ ಸಿ ಆಗಲಿ, ಸಂಬಂಧಪಟ್ಟ ಶಾಸಕರಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ರಾಜ್ಯ ಸರ್ಕಾರದ ಯಾವ ಒಬ್ಬರ ಪ್ರತಿನಿಧಿಗಳೂ ಕೂಡ ಬಂದು ಇವರಿಗೆ ಸಾಂತ್ವನವನ್ನೇ ಹೇಳಲಿಲ್ಲ. ಇಲ್ಲಿ ನಮ್ಮ ನಾಮಧಾರಿ ಸಮಾಜ, ಈಡಿಗ ಸಮಾಜದ ಕುಲ ಬಾಂಧವರಿಗೆ ಈ ರೀತಿಯಲ್ಲಿ ಪರಿಸ್ಥಿತಿ ಬಂದಿದ್ದಾಗ ನಮಗೆಲ್ಲ ಬಹಳ ದುಃಖವನ್ನೇ ಇದೆ. ಹಾಗಾಗಿ ಸಮಾಜ ಇವರ ಜೊತೆ, ಇಡೀ ಸಮಾಜ ಇವರ ಜೊತೆ ಇರ್ತೇವೆ. ಇವರಿಗೆ ಮೂರು ಜನ ಹೆಣ್ಣು ಮಕ್ಕಳಿದ್ದಾವೆ, ಒಬ್ಬರದು ಮದುವೆ ಆಗಿದೆ, ಇನ್ನಿಬ್ಬರು ಮದುವೆ ಮಾಡಕ್ಕಿದ್ದಾವೆ. ಇವರ ಜೀವನವೂ ಕೂಡ ಮುಂದಿನ ದಿನದಲ್ಲಿ ಬಹಳ ಸಂಕಷ್ಟ ಪರಿಸ್ಥಿತಿಯಲ್ಲಿದ್ದರಿಂದ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಒಂದು ನಿರ್ಣಯ ತೆಗೆದುಕೊಂಡು ಈ ಕುಟುಂಬದ ಜೊತೆ ಇರಬೇಕಾದ ಅವಶ್ಯಕತೆ ನಮ್ಮ ಸಮುದಾಯದಿದೆ. ಈ ಬೇಜವಾಬ್ದಾರಿಯುವ ಜಿಲ್ಲಾ ಆಡಳಿತ, ರಾಜ್ಯ ಸರ್ಕಾರದ ಈ ನಡೆಯೂ ಕೂಡ ನಾನು ಸಂಪೂರ್ಣವಾಗಿ ಕಡೆಗಣಿಸುತ್ತೇನೆ, ನಾನು ಅದನ್ನು ಖಂಡಿಸುತ್ತೇನೆ. ಒಂದು ಸಾಂತ್ವನ ಒಂದು ಏನೂ ಕೊಡಬೇಕಾಗಿಲ್ಲ, ಒಂದು ಸಾಂತ್ವನ ಮಾತು ಹೇಳೋದು ಈ ನಿರ್ಲಜ್ಜ ರಾಜಕಾರಣಿಗಳ ಸ್ವಾರ್ಥತೆ ಅದಲ್ಲ. ಇವರು ನಾಮಧಾರಿ ಸಮುದಾಯದಲ್ಲಿ ಸೇರಿದವರಾಗಿದ್ರಿಂದ ನೀ ಬರ್ತಾ ಇಲ್ಲ ಅಂತಕ್ಕಂಥದ್ದು, ಹಿಂದುಳಿದ ವರ್ಗದಲ್ಲಿ ಹುಟ್ಟಿದ್ರಿಂದ ಬರ್ತಾ ಇಲ್ಲ ಅಂತಕ್ಕಂಥದ್ದು ಈ ಜಿಲ್ಲೆಯ ರಾಜಕೀಯ ನಾಯಕರುಗಳು ಹೇಳಬೇಕಾಗತ್ತೆ ಅಂತ ಮಾತು ನಾನು ಇಲ್ಲಿ ಹೇಳ್ತಾ ಇದ್ದೇನೆ.
ಹಾ,
സംസാരിച്ചു. കുറേ പേര് ഹോസ്പിറ്റലിൽ കിടക്കണം, കുറച്ചേ മരിച്ചു.
അതായത് ഒരു ഒരു ആശ്വാസ വാക്കുകൾ പോലും ഇവർ പറയാൻ പോയിട്ടില്ല. അപ്പൊ പിന്നെ എവിടെ എന്താണ് എന്നിട്ടാണ് ഇവരിത് പറഞ്ഞത്.
പറഞ്ഞു. അല്ല, ഈ തൊട്ടടുത്തുള്ള ആളോട് ഞാൻ ചോദിച്ചു, നിങ്ങൾ പോയി കിടക്കാം. ഞങ്ങൾ അത് ആളത് പോയിട്ടില്ല, ആൾ ജോലിക്ക് പോകുന്ന ആളാണ്. അത് പറഞ്ഞു ഞാനത് പോയിട്ടില്ല, അങ്ങനെ മരിച്ചു പോയിട്ട് കാര്യങ്ങളൊന്നും അറിയില്ല.
അതുകൊണ്ട് ഞാനിപ്പോ നമ്മളെ സംബന്ധിച്ച് നമ്മൾ കുറച്ച് പ്രഷറൊക്കെ നമ്മൾ ഇന്നലെ തന്നെ പറഞ്ഞിട്ടുണ്ട്. പിന്നെ ഇതിപ്പോ ഞങ്ങൾ നമ്മൾ നേരായ രീതിയിൽ അവർ ചെയ്തിട്ടില്ല, വേറൊരു വഴി നമ്മൾ എടുക്കും. കാരണം കമ്മ്യൂണിറ്റി ബേസ് പോയാൽ മതിയാവുന്നത്.
ಏನಂದ್ರೆ ಲೋಕೇಶ, ಲೋಕೇಶ ಅಲ್ಲ, ಆ ವಿನೋದ, ವಿನೇತ, ದೊಡ್ಡ ಹುಡುಗ ಮದುವೆ ಕಂಡೋಗಿ.
ಯಾರ್ಯಾರು? ಹಾ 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 ಎಷ್ಟು ಜನ ಮಕ್ಕಳು? ನಿಮ್ಗೆ? ಮೂರು ಜನ, ನಾಲ್ಕು ಮಂದಿ.
ಒಟ್ಟು ನಾಲ್ಕು.
ಹೆಣ್ಣು ಮಕ್ಕಳು ಎಷ್ಟು ಜನ? ಗಂಡು ಮಕ್ಕಳು ಎಲ್ಲ ಗಂಡು ಮಕ್ಕಳೇ.
ಇಲ್ಲ. ಹ್ಮ್.
ಈಗ ಲೋಕೇಶ್ ಎಷ್ಟನೇದವರು?
ಮೂರನೇ
ಮೂರನೇವರು. ಮದುವೆ ಆಗಿಲ್ಲ.
ಮಳೆ ಬಂತ ಅನ್ಕೊಂಡೆ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹಾ ಹಾ
ಒಂದಿನ ಅಲ್ಲಿ ಉಳ್ದು ಮತ್ತೆ ವಾಪಸ್ ಹದಿನೈದನೇ ತಾರೀಕಿಗೆ ಎಲ್ಲಿಂದ ಬಂದಂತೆ.
ಹಾ
ಬಂದ ಮತ್ತೆ ಯಾರು ಫ್ರೆಂಡ್ ಬಂದಿದ್ದ ಏನು ಮೊಬೈಲ್ ತಗೊಂಡು ಹೋಗ್ಲಿಲ್ಲ. ಒಂದು ಮೊಬೈಲ್ ಇಲ್ಲಿತ್ತು ಹಾಳಾಗದೆ.
ಹಾ ಹಾ
ಕಡೆಗೆ ಎಲ್ಲಿ ಇಟ್ಕೊಂಡು ಗೊತ್ತಿಲ್ಲ. ಕಡೆಗೆ ಹದಿನಾರನೇ ತಾರೀಕಿಗೆ ಇಲ್ಲಿ Ankola bus driver K S R T C driver ಒಬ್ಬರು ಅಲ್ಲಿ ಹೋಗ್ತಿರ್ಬೇಕಾದ್ರೆ, ಅಂಕೋಲ ಹೋಗ್ಬೇಕಾದ್ರೆ ಪಾಸ್ ಆಗ್ಬೇಕಾದ್ರೆ ಅದೇ ಹೋಟೆಲ್ ಎದುರುಗಡೆ ನಿಂತ್ಕೊಂಡಿದ್ದಂತೆ.
ಹಾ
ಕಡೆಗೆ ಕೈ ಮಾಡಿದ್ನಂತೆ ಇವನಿಗೆ ಲೋಕೇಶ.
ಯಾರು ಇವರು? ಲೋಕೇಶ್. ಹಾ
ಅವ್ನು ಕೈ ಮಾಡಿ ಅವನು ಕೈ ಮಾಡಿ ಹೋಗಿದ್ದಂತೆ.
ಹಾ
ಹೋಗಿ ಅಂಕೋಲ ಬಸ್ ಪಾಸ್ ಆಗಿ ಪಾಸ್ ಆಗುವ ಗುಡ್ಡ ಕುಸಿಯುವಂತೆ.
ಹಾ ಹಾ
ಕಡೆಗೆ ಅವರು ಫೋನ್ ಮಾಡಿದ್ರು ನನಗೆ, ನಮ್ಮ ಚಿಕ್ಕಪ್ಪನ ಮಗ ನಮ್ಮ ಅಣ್ಣನಿಗೆ ಫೋನ್ ಮಾಡಿದ್ರು, ನಿಮ್ಮ ತಮ್ಮ ಇಂಥ ಕಡೆ ಇದ್ದ ಅಂತ ಒಬ್ಬ ಹೇಳಿದ್ರು ಅಂತ.
ಹಾ
ಈಗ ಆಮೇಲೆ ನಾವು ಮುಟ್ಟಿಲ್ಲಾಗಿದ್ರೆ ನಾವು ರತ್ನಗಿರಿ ಕೆಲಸ ಮಾಡ್ತೀವಿ ತಮ್ಮ.
ಅದಕ್ಕೆ ಈಗ ಅದೇ ಪರಿಹಾರ ಕೊಟ್ಟರೆ ಸಹ ಎಲ್ಲ ಇವರಿಗೂ ಸ್ವಲ್ಪ ಎಲ್ಲ ವ್ಯವಸ್ಥೆ ಆಗ್ಬೇಕು, ಎಲ್ಲ ನೋಡ್ಕೊಂಡವ್ರು ಇವರಲ್ವಾ ಅಂತ. ಗೌರ್ಮೆಂಟ್ ಇದ್ದಾರೆ, ನಮ್ಗೇನು ಬೇಡ ಅಂತ ಹೇಳಿದ್ರು.
ಗಾಡಿ ಗಾಳಿ ಇದೆಲ್ಲ ಒಂದಷ್ಟು ಚೆನ್ನಾಗಿ ಕೊಡ್ತಾರೆ ದೇವರು. ಆದ್ರೆ ಇದಕ್ಕೆ ಏನ್ ಮಾಡಿದಾರೆ, ಕರೆಕ್ಟ್ ಆಗಿ ಕೊಟ್ಟಿಲ್ಲ.
ತೆಗಿ ಅಲ್ಲಿ ಒಳಗೆ ಕೂತ್ಕೊಂಡು ಅಲ್ಲಿ ಒಳಗೆ ಒಳಗೆ.
ಈ ಸಮಾಜ ನಿಮ್ಮ ಜೊತೆ ಇದೆ. ನೀವು ಏನು ಇವತ್ತು ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಹಾ
ನಾನು ನಾರಾಯಣಗುರು ಶಕ್ತಿಪೀಠದ ಸ್ವಾಮೀಜಿಗಳು, ನಮ್ಮ ಸಮಾಜದ ಸ್ವಾಮಿಗಳೇ.
ಹಾ
ಹಾಗಾಗಿ ಏನಿದೆ, ಇಷ್ಟು ದೂರ ಬಂದು ನಿಮ್ಮ ಕಷ್ಟ ನೋವುಗಳನ್ನ ಕೇಳಕ್ಕೋಸ್ಕರ ನಾವು ಬಂದಿದ್ದೀವಿ.
ಹೌದು ಹೌದು.
ಮುಂದಿನ ದಿನಗಳಲ್ಲಿ ನಾನೇ ಮತ್ತೊಂದ್ಸಲ ಬಂದು ಆ, ಸತೀಶ್ ಅವರ ಹತ್ರ, ಎಂ ಎಲ್ ಎ ಹತ್ರ ಮಾತಾಡಿ, ಇಲ್ಲಿ ಏನು ಸಮಸ್ಯೆಗಳೆಲ್ಲ ಹೇಳಿದಾರ, ರೋಡ್ ಇಲ್ಲ, ಅದಿಲ್ಲ, ಇದೆಲ್ಲ ಹೇಳಿದಾರೆ.
ಹಾ ಹಾ, ಎಲ್ಲ ಎಲ್ಲ ಇದೆ ಸಮುದ್ರದಲ್ಲಿ ನಾವು ಇದೆ.
ಆ ಅದಕ್ಕೇನ್ ಸೇಫ್ಟಿ ಮಾಡ್ಕೋಬೇಕು, ಮುಂದೆ ಏನ್ ಮಾಡ್ಕೋ
ಹಾ.
ನಡಿ ನಡಿ, ಸಾಕು ನಡಿ, ಮನೆ ಹತ್ರ ಮಾಡ್ಕೊಂಡು.
ಅಂದ್ರೆ ಈ ಹೊಳೆಯಲ್ಲಿ ಈ ಮಣ್ಣು ಬಗ್ಗೆ ಹೇಳ್ತಾ ಇದಾರೆ ಈಗಲ್ಲ.
ಮಣ್ಣು ಬಂದು
ಒಂದು ವೇಳೆ ಅದನ್ನ ಕೆಳಗಡೆ ಇದೆ ಅಂತ ಹೇಳ್ತಾ ಇದಾರೆ ಈಗ.
ಹೌದು ಹೌದು, ಅಷ್ಟೊಂದು ಮಣ್ಣು ಮುಚ್ಚೋಗಿದೆ ಅಲ್ಲ, ಈಗ ಅದು ಗುಡ್ಡನೇ ಆಗ್ಬಿಟ್ಟಿದೆ.
ಹಾ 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 ಹ್ಮ್ ಹಾ.
ಅದ್ರೊಳಗಡೆ ಮಣ್ಣು ಬಂದಿರ್ಬೇಕು ಒಂದು.
ಫೋಟೋ ನೋಡಿ. ಆಚೆ ಹೋಗಿ, ಆಚೆ ಗೇಟ್ ಆಚೆ.